ಚಿಕ್ಕಬಳ್ಳಾಪುರದ ಪತ್ರಕರ್ತರ ಭವನದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಪಿಎಲ್‌ಡಿ ಬ್ಯಾಂಕ್ ನಿರ್ದೇಶಕ ವೆಂಕಟನಾರಾಯಣಪ್ಪ ಅವರು, ಚಿಕ್ಕಬಳ್ಳಾಪುರ ತಾಲೂಕಿನ ಪಿಎಲ್‌ಡಿ ಬ್ಯಾಂಕ್ ನೂತನವಾಗಿ ನಿರ್ಮಿಸಲಾಗಿದ್ದು, ಸುಮಾರು 6.3 ಕೋಟಿ ರುಗಳ ವೆಚ್ಚದಲ್ಲಿ ಕಟ್ಟಡ ನಿರ್ಮಾಣವಾಗಿದೆ. ಈ ರೈತ ಭವನ ಕಟ್ಟಡ ಕಾಮಗಾರಿ ಕಳಪೆಯಾಗಿದ್ದು, ಈ ಬಗ್ಗೆ ಲೋಕಾಯುಕ್ತ ಸೂಕ್ತ ತನಿಖೆಯಾಗಬೇಕೆಂದು ಆರೋಪಿಸಿದರು. ಪಿಎಲ್‌ಡಿ ಬ್ಯಾಂಕ್ ಕಟ್ಟಡ ನಿರ್ಮಾಣವಾಗಿ ಇನ್ನೂ 3 ವರ್ಷ ಆಗಿಲ್ಲ, ಆಗಲೇ ಕಟ್ಟಡ ಸೋರಿಕೆ ಆರಂಭವಾಗಿದ್ದು, ಅಲ್ಲಲ್ಲಿ ಟೈಲ್ಸ್ ಕಿತ್ತು ಹೋಗಿದೆ. ಇಂತಹ ಕಳಪೆ ಕಾಮಗಾರಿ ಹಿಂದೆ ಭ್ರಷ್ಟಾಚಾರದ ವಾಸನೆ ಬರುತ್ತಿದೆ ಎಂದರು. ನಾನು ನನಗೆ ದೊರಕಿರುವ ಮಾಹಿತಿಯ ಮೇರೆಗೆ ರೈತ ಭವನ ಕಟ್ಟಡ ಕಾಮಗಾರಿ ಗುಣಮಟ್ಟವಾಗಿಲ್ಲ ಎಂದು ಹೇಳುತ್ತಿದ್ದೇನೆ. ನನ್ನ ಆರೋಪ ಹುರುಳಿಲ್ಲ ಎಂದಾದರೆ ನಾನು ರಾಜಕೀಯದಿಂದ ನಿವೃತ್ತಿಯಾಗುತ್ತೇನೆಂದು ಸವಾಲು ಹಾಕಿದರು.
ಆ ರೀತಿ ಅವರೇನೋ ಇಟ್ಟಿರೋದನ್ನ ನೀವೇನೋ ಮಾಡೋಕ್ಕೋಗಿ ಈ ಥರ ಮಾಡಿ ಇಟ್ಟಿದ್ದೀರಿ. ಇವತ್ತೂ ಕೂಡ ನನ್ನ ಲೆಕ್ಕದ 4 ಕೋಟಿಗೂ ಕೂಡ ಅದು ಎಲಿಜಿಬಲ್ ಆದಂಥ ಕಟ್ಟಡನೇ. ತಾವು ಎಷ್ಟೋ ಜನ ಮನೆಗಳು ಕಟ್ಟಿರ್ಬೋದು, ಇಲ್ಲ ಬಿಲ್ಡಿಂಗ್ಗಳು ಕಟ್ಟಿರ್ಬೋದು. ಪಕ್ಕದಲ್ಲಿ ಕೋರ್ಟ್ ಕಟ್ಟಿದ್ದಾರೆ, ಯಾವ ಟೈಲ್ಸ್ ಉದುರೋಯ್ತು? ತಾಲೂಕ್ ಪಂಚಾಯತಿ ಕಟ್ಟಿದ್ರು, ಎಲ್ಲಿ ಟೈಲ್ ಉದುರಿಸೋಯ್ತು? TPSನಲ್ಲಿ ನಾವು 12-13ರಲ್ಲೆಲ್ಲ ಇದ್ದಿದ್ದ ರೆಡ್ ಆಕ್ಸೈಡ್ ಎಲ್ಲ ತೆಗೆದು ನಾವು ಟೈಲ್ಸ್ ಹಾಕ್ಸಿದ್ವಿ, ಎಷ್ಟೆಲ್ಲ ಕಿತ್ತೋಯ್ತು? ಹೆಂಗೆ ಕಿತ್ತೋಗೋದು? ಆವಾಗೇ 2 ವರ್ಷಕ್ಕೆ ಸೋರ್ತದ ಬಿಲ್ಡಿಂಗ್ ಅಂದರೆ ಏನರ್ಥ? ಎಷ್ಟು ಮಾತ್ರ ಕಟ್ಟಡ ಆಗಿರ್ಬೋದು? ಇವಾಗ ಕಟ್ಟಡ ಸ್ಟ್ರೆಂತ್ ಎಷ್ಟಿದೆಯೋ ಗೊತ್ತಿಲ್ಲ. ನೀವು ಇನ್ನೊಂದು ನೋಡಿ ಹೋಗಿ, ಇವಾಗ ಮೆಟ್ಲಿಗೆ ಸ್ಟೀಲ್ ಪೈಪ್ ಹಾಕ್ತಾರಲ್ಲ, ಆ ಸ್ಟೀಲ್ ಪೈಪ್ ನೋಡಿ ಏನಾಗಿದೆ, ಎಲ್ಲ ಕಲರ್ ಬಂದಿದೆ. ಲಿಫ್ಟು ಇವಾಗ 2 ಸಲ ರಿಪೇರಿ ಆಗಿದೆ. ಆ ಲಿಫ್ಟ್ ಎಂಥದ್ದಿರ್ಬೋದು?
Towdanahalli Ramesh, CTV news, Chikkaballapur.